ಸರ್ವೇ ಭವಂತು ಸುಖಿನಃ. ಮೀನರಾಶಿಯವರಿಗೆ ನೋಡೋಣ. 5 ತಿಂಗಳ ಕಾಲ ಶುಕ್ರ ನಿಮ್ಮ ರಾಶಿಯಲ್ಲೇ ಇದ್ದ. ಈಗ ನಿಮ್ಮ ರಾಶಿಯನ್ನು ಬಿಟ್ಟು ಮೇಷ ರಾಶಿಗೆ ಶುಕ್ರ ಪ್ರವೇಶ ಮಾಡ್ತಾನೆ 31ನೇ ತಾರೀಖಿನಂದು. ಇದರಿಂದ ನಿಮಗೆ ಕೆಟ್ಟ ಪರಿಣಾಮ ಏನೂ ಆಗೋದಿಲ್ಲ. ಇಲ್ಲಿವರೆಗೂ ನಿಮ್ಮ ಬಗ್ಗೆ ಮತ್ತು ನಿಮ್ಮ ಮಿತ್ರತ್ವಗಳನ್ನು ಸರಿಯಾದ ರೀತಿಯಲ್ಲಿ ಬೆಸೆದುಕೊಂಡು ಹೋಗುವುದರ ಬಗ್ಗೆ ನಿಮ್ಮ ಗಮನ ಇತ್ತು. ಈಗ ನಿಮ್ಮ ಕುಟುಂಬದ ಬಗ್ಗೆ ಗಮನ ಇರುತ್ತೆ. ಕುಟುಂಬದಲ್ಲಿ ಸುಖ ಸೌಖ್ಯಗಳು ಜಾಸ್ತಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿ ಶುಭ ಸಮಾರಂಭಗಳು ಅಥವಾ ಗೆಟ್ ಟುಗೆದರ್ಸ್ ಇತ್ಯಾದಿಗಳು ಕೂಡ ಸಾಧ್ಯವಾಗುತ್ತೆ. ಮತ್ತು ಕೆಲವರಿಗೆ ಸರಿಯಾದ ಉದ್ಯಮದಲ್ಲಿರೋರಿಗೆ ಅಲ್ಪ ಸ್ವಲ್ಪ ಧನಾಗಮ ಕೂಡ ಆಗಬಹುದು, ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಮತ್ತು ಈ ವಾರದಂದು ನೀವು 29, 30ನೇ ತಾರೀಖಿನಂದು ಸ್ವಲ್ಪ ಮನಸ್ಸಿಗೆ ಕ್ಲೇಶವನ್ನು ಅನುಭವಿಸಬಹುದು. ಮಿಕ್ಕಿನ ಎಲ್ಲ ದಿನಗಳು ಕೂಡ ಬಂಧು ಬಾಂಧವರಿಂದ, ಮಿತ್ರರಿಂದ ಮನಸ್ಸಿಗೆ ನೆಮ್ಮದಿಯೇ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಈ ವಾರವೂ ಕೂಡ ನಿಮಗೆ ಅನುಕೂಲಕರವೇ ಆಗಿರುತ್ತೆ. ಶುಕ್ರ ಗೋಚಾರವು ಅನುಕೂಲಕರವಾಗಿದೆ. ಈ ಚಾನೆಲ್ನಲ್ಲಿ ಗೀತಾ ಶ್ಲೋಕಗಳನ್ನು ಹಾಗೂ ಗ್ರಹಶಾಂತಿ ಶ್ಲೋಕಗಳನ್ನು ನಾವು ಪ್ರಸಾರ ಮಾಡಿದ್ದೇವೆ. ಅದನ್ನು ಖಂಡಿತವಾಗ್ಲೂ ನೋಡ್ತಾ ಇರ್ರಿ ಮತ್ತು ಗೀತಾ ಶ್ಲೋಕಗಳನ್ನು ಮನನ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭಮಸ್ತು.